ಶಿರೂರ ಪಟ್ಟಣದಲ್ಲಿ ಅಹಿಂದ ಸಮಾವೇಶ.
ಒಂದು ಪತ್ರಿಕಾಗೋಷ್ಠಿಯ ಬಗ್ಗೆ ಉದ್ದೇಶ ಏನಂದರೆ,
ಸರ್ವರಿಗೂ ಸ್ವಾಗತ ಕೋರಿದ ಅಹಿಂದ ಪದಾಧಿಕಾರಿಗಳು.
ಕರ್ನಾಟಕ ರಾಜ್ಯ ಒಕ್ಕೂಟ ರಿ ಬೆಂಗಳೂರು ಇವರ ಒಂದು ಸಂಯೋಗದಲ್ಲಿ ನಮ್ಮ ಬಾಗಲಕೋಟೆ ಜಿಲ್ಲಾ ಅಹಿಂದ ಸಂಘಟನೆ ಒಂದು ಉದ್ಘಾಟನಾ ಸಮಾರಂಭವನ್ನು ಶಿರೂರು ಪಟ್ಟಣದಲ್ಲಿ ಹಮ್ಮಿಕೊಂಡಿದ್ದು, ಉದ್ಘಾಟನೆ ಮಾಡುವ ಉದ್ಘಾಟನೆಯನ್ನು ನಮ್ಮ ಉಮೇಶ್ ಮೇಟಿಯವರು, ಎಚ್ ವೈ ಮೇಟಿಯವರ ಸುಪುತ್ರರಾದಂಥ ಉಮೇಶ್ ಮೇಟಿಯವರು ಉದ್ಘಾಟನೆಗೆ ಆಗಮಿಸುತ್ತಿದ್ದು, ಇದೇ ದಿನಾಂಕ ಹದಿನೇಳು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಶನಿವಾರದಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ನಮ್ಮ ಜಿಲ್ಲಾಧ್ಯಕ್ಷರು ನಮ್ಮ ಜಿಲ್ಲಾಧ್ಯಕ್ಷರು ಅವರ ಒಂದು ನಾಯಕತ್ವದಲ್ಲಿ ನಾವು ಕೂಡ ಎಲ್ಲ ಒಂದು ತಾಲೂಕು ಮಟ್ಟದ ಪದಾಧಿಕಾರಿಗಳಿಗೂ ಹಾಗೂ ಸಾರ್ವಜನಿಕರಲ್ಲಿ ಬರಮಾಡಿಕೊಳ್ಳೋಕೆ ಇದೊಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ತಾವೆಲ್ಲರೂ ತಪ್ಪದೇ ಅವತ್ತು ಬಂದು ಫಂ ಆ ಒಂದು ಫಂಕ್ಷನನ್ನು ತಾವೆಲ್ಲರೂ ಬಂದು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇವೆ.
ಅಹಿಂದ ಕರ್ನಾಟಕ ರಾಜ್ಯ ಒಕ್ಕೂಟ ಬೆಂಗಳೂರು ವತಿಯಿಂದ ಈ ಬಾಗಲಕೋಟೆ ಜಿಲ್ಲೆಯ ಅಹಿಂದ ಸಂಘಟನೆ ಉದ್ಘಾಟಕ ಕಾರ್ಯಕ್ರಮಕ್ಕೆ ಆಗಮಿಸಿರುತ್ತ ಆರಂಭ ಆಗಮಿಸುತ್ತಿರುವಂಥ ಅಹಿಂದ ರಾಜ್ಯ ಅಧ್ಯಕ್ಷರಾದಂಥ ಪ್ರಭುಲಿಂಗ ದೊಡ್ಡಮನಿ ಹಾಗೂ ಅವರ ಹಾದಿಯಲ್ಲಿ ಸಿದ್ದಣ್ಣ ತೇಜಿ ಅವರ ಹಾದಿಯಲ್ಲಿ ಹಾಗೂ ಜಿಲ್ಲಾ ಅಧ್ಯಕ್ಷರು ಒಳಗೊಂಡು.
ಪರಶುರಾಮ್ ತುಂಬಲಗದ್ದಿ, ಇಳಕಲ್ ತಾಲೂಕು ಅಹಿಂದ ಪ್ರಧಾನ ಕಾರ್ಯದರ್ಶಿ ತಿಳಿ ತಿಳಿಯಪಡಿಸುವುದೇನೆಂದರೆ, ದಿನಾಂಕ ಹದಿನೇಳು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಜಿಲ್ಲಾ ಮಟ್ಟದ ಅಹಿಂದ ಸಮಾವೇಶ ಜರುಗುತ್ತಿದ್ದು, ಆ, ಜಿಲ್ಲಾ ಅಧ್ಯಕ್ಷರಾದ ಸಿದ್ದಣ್ಣ ಮೇಡಿಯವರ ನೇತೃತ್ವದಲ್ಲಿ ಉದ್ಘಾಟಕರಾಗಿ ಉಮೇಶ್ ಹೆಚ್ ಮೇಟಿಯವರು ಉದ್ಘಾಟಕರಾಗಿ ಬರುತ್ತಿದ್ದು, ಇಳಕಲ್ ತಾಲೂಕಿನ ಎಲ್ಲ ಅಹಿಂದ ವರ್ಗವರು ಸಮಾರೋಪದಲ್ಲಿ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಕೇಳಿಕೊಳ್ಳುತ್ತೇನೆ.